ಚನ್ನರಾಯಪಟ್ಟಣ ತಾಲೂಕಿನ ತಹಸೀಲ್ದಾರ್ ನವೀನ್ ಕುಮಾರ್ ಬಹಿರಂಗವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದು, ಆತನನ್ನ ಕೂಡಲೇ ಅಮಾನತು ಮಾಡಿ ಕ್ರಮ ಕೈಗೊಳ್ಳಬೇಕು ಎಂದು ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ಒತ್ತಾಯಿಸಿದರು. ಈ ಬಗ್ಗೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ತಹಸೀಲ್ದಾರ್ ಕಚೇರಿಯು ಒಳಗೊಂಡು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿನ ಭ್ರಷ್ಟಾಚಾರ ಮಿತಿ ಮೀರಿ ನಡೆಯುತ್ತಿದೆ. ಭ್ರಷ್ಟಾಚಾರದಿಂದ ರೈತರು, ಜನಸಾಮಾನ್ಯರು ನಲುಗಿ ಹೋಗಿದ್ದಾರೆ ಎಂದರು. ಇದಲ್ಲದೆ ಬಹಿರಂಗವಾಗಿ ಸರ್ಕಾರಕ್ಕೆ ಹಾಗೂ ಮೇಲಧಿಕಾರಿಗಳಿಗೆ ಬೆಲೆ ಕೊಡದೆ ಮನಬಂದಂತೆ ಮಾತನಾಡುವ ಪ್ರವೃತ್ತಿ ಹೊಂದಿರುವ ಆತನ ವಿರುದ್ಧ ಕ್ರಮ ಕೈಗೊಳ್ಳಲು ಸರ್ಕಾರ ಹಾಗೂ ಮೇಲಾಧಿಕಾರಿಗಳು ವಿಫಲರಾಗಿದ್ದಾರೆ. ಆತ ಭ್ರಷ್ಟಾಚಾರದ ಹಾಗೂ ಸರ್ಕಾರದ ಬಗ್ಗೆ ಲಘುವಾಗಿ ಮಾತನಾಡಿರುವ ಬಗ್ಗೆ ಆಡಿಯೋ, ವಿಡಿಯೋಗಳು ಲಭ್ಯವಿದೆ ಎಂದರು.
ಹಣ ಮಾಡಕ್ಕೆ ಬಂದಿರೋದು ಇದೊಂಥರ ಸರ್ಕಾರ, ರಾಜ್ಯ ಸರ್ಕಾರ, ಸರ್ಕಾರದ ಒಬ್ಬ ಪ್ರಮುಖ ಅಧಿಕಾರಿ ಸರ್ಕಾರಕ್ಕೆ ಸಮ. ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರ ಅದನ್ನ ಗಮನ ಹರಿಸ್ತಾ ಇಲ್ಲ, ಕಂದಾಯ ಮಂತ್ರಿ ಗಮನ ಹರಿಸೋದಿಲ್ಲ, ಉಸ್ತುವಾರಿ ಮಂತ್ರಿ ಗಮನ ಹರಿಸೋದಿಲ್ಲ,
ಶಶಿ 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 ಹ್ಞೂ
ನಾವು ಕ್ರಮ ತಗೊಳ್ತೀವಿ ತಗೊಳ್ಳಿಲ್ಲ ಅಂತಂದ್ರೆ ಇದು ಹೇಗೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಭ್ರಷ್ಟಾಚಾರ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಯ ವಿರುದ್ಧ ವ್ಯಕ್ತಿಯ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಜನ ಹೇಗೆ ವಿಶ್ವಾಸ ಇಡ್ಬೇಕು?
ನಿನ್ನೆದು ನಿಮಗೆ ಕೊಟ್ಟಿದ್ದಾರಂತಲ್ಲ, ಅಲ್ಲೇ ಹಾಕಿದ್ರಂತಲ್ಲ ಯಾರೋ ಗೊತ್ತಿಲ್ಲ. ಹ್ಞೂ, ಅಲ್ಲೇ ಹಾಕಿರ್ತಾರೆ, ಅವಾಗ ಅವಾಗಲೇ ಹಾಕಿರ್ತಾರೆ.
ಪಾರದರ್ಶಕತೆ ಆಡಳಿತ ಅನ್ನೋದು ಹೇಗೆ ನಾವು ನಂಬಬೇಕು ಅನ್ನೋದು ಪ್ರಶ್ನೆ ಸಹ.
Okay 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 okay.
ಸೊ ಆ ಕಾರಣಕ್ಕೆ ನಾವು ಇದುವರೆಗೆ ಅಲ್ಲಿ ತಾಲೂಕು ಮಟ್ಟ ಹೋರಾಟ ಮಾಡಿರ್ತಕ್ಕಂಥ ಎಲ್ಲ ನಾವು ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಸೇರಿ ಚರ್ಚೆ ಮಾಡಿ ನಾವು ನಿರ್ಧಾರ ಮಾಡಿದ್ದೇವೆ. ಆ ತಾಲೂಕಿನಲ್ಲಿರ್ತಕ್ಕಂಥ ತಹಸೀಲ್ದಾರ್ ನವೀನ್ ಕುಮಾರ್ ಏನಿದ್ದಾರೆ ಅವರ ಭ್ರಷ್ಟಾಚಾರದ ಬಗ್ಗೆ ಒಂದು ತೀವ್ರ ತನಿಖೆ ಆಗ ಕೂಡಲೇ ಆತ ಸಸ್ಪೆಂಡ್, ಅದ್ರೇನು ಯಾವುದೇ ಮುಲಾಜಿಲ್ಲ.
ಏನಕ್ಕೆ ಮಾಡೋಣ ಹೇಳು? ನಾವು ಆರಾಮಾಗಿ ಇರೋ ಬರೋ ದುಡ್ಡನ್ನ ತಗೊಂಡೆಲ್ಲ ಜಮೀನ್ ಗಿಮೀನ್ ತಗೊಂಡು ನೆಮ್ಮದಿಯಾಗಿರ್ಬೋದಾಗಿತ್ತಲ್ಲ ನಾವು. ನೀವೆಲ್ಲ ಮಾಡ್ತೀರ ಕಷ್ಟ ಬಿಟ್ಟು. ನಾನು ಇನ್ನೊಂದ್ ಮೂರ್ ತಿಂಗ್ಳಿಗೆ ಒಂದ್ ನೂರ್ ಕೋಟಿ ಪ್ರಾಜೆಕ್ಟ್ ತಗೊಂಡ ತರ ಪ್ಲಾನ್ ಮಾಡ್ಕೊಂತ ಇದ್ದೆ. ಅದು ಒಂಥರ ಇದು ಏನು ಇಲ್ಲಿ ನೆಗೆಟಿವ್ ಆವೃತವಾಗಿರೋಂಥ ಟೈಮಲ್ಲಿ ಎಂಟ್ರಿ ಕೊಟ್ಟಿದ್ಯಾ.
ಕ್ರೂಷಿಯಲ್. ಹಾಂ ಹಾಂ ಹಾಂ
ಅದು ನಿನ್ ತಪ್ಪಲ್ಲ.
ಹಾಂ
ಏನಪ್ಪ ಅಂದ್ರೆ ಸೂಳೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತಲ್ಲ, ಈ ಟೈಮಲ್ಲಿ ಎಂಟ್ರಿ ಕೊಟ್ಟಿದ್ಯಾ, ಹಂಗಾಗಿ ಇದು ಸಮಸ್ಯೆ ಆಗಿದೆ.
ಹಾಂ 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 ಹಾಂ
ಹ್ಮ್ ಹ್ಮ್
ಅದೇ ಸರ್, ಅದು ಒಂದು ಸರ್.
ಹ್ಮ್
ಆಮೇಲೆ ಚಿಕ್ಕಮಗಳೂರು ಒಂದು ಹತ್ತು ಲಕ್ಷ ಕೆಲಸ ತಗೊಳ್ಳಿ ಅಂದರು.
ಅಲ್ಲ, ಅದೇ ಮೇನ್ ರೀಸನ್ ಅಪ್ಪ.
ಹಾಂ
ಯಾವ್ದನ್ನ ಸಮ್ಮಿಶ್ರ ಸರ್ಕಾರ ಬಂದಿದ್ರೆ ದುಡ್ಡು ರಿಲೀಸ್ ಆಗಂಗಿರ್ತಾ ಇತ್ತಾ?
ಹಾಂ
ಇಷ್ಟೊತ್ತಿಗೆಲ್ಲ ದುಡ್ಡು ಎತ್ಬಿಡ್ತಿದ್ವಿ ಇದ್ರದ್ದು ಅದ್ರದ್ದು ರಾಮನಗರದ್ದು.
ಹ್ಞೂ ಹಾಂ
ಹ್ಮ್
ಅದೇ ರಾಮನಗರನೇ ಮೇನ್ ಸರ್ ಅದಿರೋದು. ಅದೇ ಹತ್ತು ಕೋಟಿ ಪ್ರಾಜೆಕ್ಟ್ ಅದು ಆಗ್ಬಿಟ್ಟಿದ್ರೆ ಎಲ್ಲರಿಗೂ ದುಡ್ಡು.
ಹ್ಮ್ ಹೋಗಿ ಸ್ವಲ್ಪ ಕಾಲಿಗೆ ಬಿಲಿಗೆ ಬಿದ್ದು ಎಚ್ ಕೆ ಪಾಟೀಲ್ದು, ಅರ್ಥ ಆಯ್ತಾ?
ಹಾಂ
ಹಾ ಸರ್, ಇಲ್ಲಾಂದ್ರೆ ಬೀದಿಗೆ ಬಂದು
ಅದೇ ನಾವು ಅರವಿಂದ್ ಸರ್ ಕರ್ಕೊಂಡು ಎಲ್ಲ ಜೊತೆಗೆ ಹೋಗ್ಬೇಕು.
ಅಯ್ಯೋ ನನ್ ಮಗ ಏನು ಮಾಡಲ್ಲ ಬರ ಮಾಡಿ ತಿಕ್ಕಲ್ ನನ್ ಮಗ ಒಂಥರ, ನಾನ್ ಇದಾದ್ರೆ ನಿನ್ಗೆ ಇದಾಗುತ್ತೆ ಅದಾಗುತ್ತೆ ಅಂದಲ್ಲೋ ಗೂಬೆ ನನ್ನ ಮಗನೇ.
ಹಾಂ
ಇನ್ನೊಂದ್ ಎರಡ್ ಮೂರ್ ವರ್ಷ ಬಿಟ್ರೆ ಫಸ್ಟ್ ಆಫ್ ಆಲ್ ನಾನೇ ಇರಲ್ಲ.
ಹಾಂ ಸರ್.
ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಏನು ಉಳ್ಕೊಂಡಿಲ್ಲ ಈಗ, ಯಾರನ್ನ ಹೋಗಿ ಕೇಳ್ಕೊಂಬ.
ಹಾಂ ಹಾಂ
ಇವತ್ತು ಏನಂದ್ರೆ ಏನು ಇನ್ಕಮ್ ಇಲ್ಲ.
ಒಂದೇ ಒಂದಿತ್ತು, ಅದೇನೋ ಯಾವ್ದೋ ಒಂದು, ಅದನ್ನು ಈಗ ಸರ್ಕಾರದವ್ರು ತೆಗ್ದಾಕವ್ರೆ. ಇನ್ನೊಂದು ವರ್ಷದಲ್ಲಿ ಏನು ಇರಲ್ಲ, ಇನ್ನೊಂದು ವರ್ಷ ಎರಡು ವರ್ಷದಲ್ಲಿ ಆಲ್ರೆಡಿ ದುರಸ್ತಿ ಎಲ್ಲ ಆನ್ಲೈನ್ ಅಲ್ಲಿ ಮಾಡಕ್ ಬಿಟ್ಟವ್ರೆ. ಕನ್ವರ್ಷನ್ ಏಳು ದಿನದಲ್ಲಿ ಮುಗಿಸ್ಬೇಕು ಅಂತ ಕೊಟ್ಟವ್ರೆ. ಜನ ಫುಲ್ಲು ಬುದ್ಧಿವಂತರಾಗ್ಬಿಟ್ಟವ್ರೆ, ಯಾರು ಹೋಗೋದೇ ಇಲ್ಲ ಆಫೀಸ್ಗಳಿಗೆ. ಎಲ್ಲ ಕನ್ವರ್ಷನ್ ಬಿಡು ಆಟೋಮೆಟಿಕ್ ಆಗುತ್ತೆ ಅಂತ ಸುಮ್ಮನೆ ಆಗ್ತಾರೆ.
ಈಗ ಚೇತನ್ದು ಒಂದು ಒಂದ್ ಲಕ್ಷ ಇನ್ನೊಂದು ವರ್ಕ್ ಇತ್ತಲ್ಲ, ಫ್ಲಡ್ ವರ್ಕ್, ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೇನೆ.
ಹ್ಮ್. ಫ್ಲಡ್ ಅಂದ್ರೆ ಇಲ್ಲಿ
ಅದು ಸರ್ ಇನ್ನೂ ಪೇಮೆಂಟ್ ಆಗಿಲ್ಲ. ಇವ್ ಮಾಡಿಸ್ತಾನೆ ನೋಡಿ ಶಿವು ವರ್ಕು ಎಂಬತ್ತು ಲಕ್ಷದ ವರ್ಕ್.
ಹಾ. ಹ್ಮ್ ಹ್ಮ್ ಹ್ಮ್. ಓ, ಅದೇನೋ ಚೇಂಜ್ ಆಫ್ ವರ್ಕ್ ಹೆಚ್ಚುವರಿ ಕೆಲಸ ಮಾಡಿದ್ರು ಅಂತೇಳಿ ಅವಾಗ.
ಒಂದ್ ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದಾನೆ ಈಗ ಚೇತನ್.
ಹ್ಮ್ ಹ್ಮ್
ಚೇತನ್ಗೆ ಆಪ್ಷನ್ ಕೊಟ್ಟಿದ್ದೀನಿ, ಏನಪ್ಪ ನೀನು ಒಂದ್ ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ಯಾ, ಅದಕ್ಕೊಂದು ನಾಲ್ಕೈದು ಪರ್ಸೆಂಟ್ ಸೇರಿಸಿ ಕೊಡ್ತೀನಿ, ಅದಾದ್ರೂ ತಗೋ, ಇಲ್ಲ ಪೇಮೆಂಟ್ ಬರೋವರೆಗೂ ವೇಟ್ ಆದ್ರೂ ಮಾಡು, ಇಲ್ಲ ನಾನ್ ಇನ್ವೆಸ್ಟ್ಮೆಂಟ್ ಮಾಡಿರೋದಕ್ಕೆ ನನಗೆ ಒಂದು ನಾಲ್ಕು ಪರ್ಸೆಂಟ್ ತಗೊಂಡು ನೀನೇ ಬಿಲ್ ಮಾಡಿಸ್ಕೊಂಡು.
ಹ್ಮ್ ಹ್ಮ್ ಹ್ಮ್. ಕೊಟ್ಬಿಡು, ಒಟ್ನಲ್ಲಿ ಕ್ಲಿಯರ್ ಮಾಡ್ಬಿಡು.
ನಾನು ಒಟ್ಟಿನಾಗ ಇವತ್ತು ಎಲ್ಲ ಸಾಲ ಮಾಡ್ಬೇಕು.
ಸಾಲ.
ನನಗೆ ನಾಳೆಯಿಂದ ಯಾವ್ದು ಫೋನ್ ಕಾಲ್ ಬರಬಾರ್ದು, ಅದು ಫುಲ್ ಡಿಸೈಡ್ ಆಗಿ ಬಂದಿದ್ದೀನಿ.
ಹ್ಮ್
ಯಾಕಂದ್ರೆ ನೀವು ಹೊಸ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ, ನೀವು ಹೊಸ ದೊಡ್ಡ ತಾಲೂಕು.
ಹ್ಮ್. ಅಲ್ಲ, ಚನ್ನರಾಯಪಟ್ಟಣ ದೊಡ್ಡ ತಾಲೂಕು ಬಿಡಿ.
ಹಾ, ಫ್ಯೂಚರ್ ಅಲ್ಲಿ ಗ್ರಾಂಟ್ ಓನ್ಲಿ ಏನು ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ಕೊಡಿಸ್ತೀನಿ, ಮಿಕ್ಕಿರೋದಕ್ಕೆ ನನಗೇನು ಫೋನ್ ಮಾಡಂಗಿಲ್ಲ.
ಹ್ಮ್ ಹ್ಮ್
ನೆಕ್ಸ್ಟ್ ಇನ್ವೆಸ್ಟ್ಮೆಂಟ್ ಬೇಕಾದ್ರೆ ಮಾಡ್ತೀನಿ,
ಹ್ಮ್.
ಕೆಲಸ ಏನಿದ್ರು ನೀವು ಮಾಡ್ಕೊಬೇಕು ಅಷ್ಟೇ.
ಸರ್, ಈಗ ಅದು ಈ- ಈ ದೊಡ್ಡ ತಾಲೂಕು ಅಂತೀರ, ತ- ತಹಶೀಲ್ದಾರ್ ಕೆಲಸ ಇಟ್ಕೊಂಡು, ಅಂದರೆ ನಾನು ಹೇಳ್ದೆ ನಿಮ್ಗೆ ಅದನ್ನೇ ಮೇಂಟೈನ್ ಮಾಡಿ ಈ ಕಾಂಟ್ರಾಕ್ಟ್ ಕೆಲಸ ಹೆಂಗೆ ಮೇಂಟೈನ್ ಮಾಡ್ತೀರಾ?
ಹಾ ಹಾ ಮಾಡಲ್ಲ, ನಾನ್ ಮಾಡಲ್ಲ, ಅದನ್ನೇ ಹೇಳಿದ್ದೀಗ.
ಅವ್ರು ಅದನ್ನೇ ಹೇಳ್ತಾ ಇರೋದು.
ಹಾಂ.
ನಾನು ಜಸ್ಟ್ ಯಾರಿಗಾದ್ರೂ ಒಬ್ರು ಒಂದ್ ಹತ್ತು ಕೋಟಿ ಕೆಲಸ ನನಗೆ ಫೋನ್ ಮಾಡ್ತಾರೆ ಯಾರೋ ಒಬ್ರು, ಸರ್ ನಿಮ್ಮ ಹತ್ರ ಕೆಲಸ ಇದೆ ಮಾಡಿ, ನಿಮ್ಗೆ ಲಿಂಕ್ ಕೊಡ್ತೀನಿ, ಅದಾದ್ಮೇಲೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಕೆಲಸ ಮಾಡಿದ್ರೆ ನಿಮ್ದೇ ಜವಾಬ್ದಾರಿ.
ಹ್ಞೂ ಹ್ಞೂ
ಆ ಥರ ಮಾಡಂಗಿದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬೇಡ.
ಜವಾಬ್ದಾರಿ. ಯಾವ್ದು ಒಂದು ಫೋನ್ ಕಾಲು ಬರಂಗಿಲ್ಲ.
ಹಾ, ನಾನು ನಾನು ಆಮೇಲೆ ನನ್ಗೂ ಅದಕ್ಕೆ ಸಂಬಂಧ ಇಲ್ಲ,
ಹ್ಞೂ ಹ್ಞೂ ನಮ್ಮ ರಿಸ್ಕು.
ನಿಮ್ ರಿಸ್ಕ್ ರಿಸ್ಕ್ ಎಲ್ಲ ಮಾಡ್ಬೇಕು. ಇನ್ನೇನ್ ಕೆಲಸ ತಗೊಳೋದು ತಾನೇ ಇಂಪಾರ್ಟೆಂಟು.
ಹ್ಮ್
ಕಾಂಟ್ರಾಕ್ಟ್ ಫೀಲ್ಡ್ ಅಲ್ಲಿ ಫಸ್ಟ್ ಕೆಲಸ ತಗೊಳೋದು ಇಂಪಾರ್ಟೆಂಟ್. ಅದಾದ್ಮೇಲೆ ಇವೆಲ್ಲ ಹೊಡೆದಾಟ ಬಡದಾಟ ಇವೆಲ್ಲ ಇದ್ದೇ ಇರ್ತದೆ, ಕೊನೆಗೆ ಪ್ರಾಫಿಟ್ ಬಂದೇ ಬರುತ್ತೆ. ಆಮೇಲೆ ಯಾವ ಕೆಲಸದಲ್ಲೂ ಏನ್ ನೆಮ್ಮದಿ ಇಲ್ಲ. ಈಗ ನಾವು ತಹಶೀಲ್ದಾರ್ ಅಂದ್ರೆ ಬೆಳಿಗ್ಗೆ ಏನೋ ಒಂದು ಎಂಟು ಒಂಬತ್ತು ಗಂಟೆ ಕೆಲಸ ಸ್ಟಾರ್ಟ್ ಆದ್ರೆ ರಾತ್ರಿ ಹತ್ತು ಹತ್ತುವರೆವರೆಗೂ ಒಂದು ಪೇಜ್ ಹಿಂಗ್ ಓದಕ್ ಹೋದ್ರೆ ಅಷ್ಟೊತ್ತಿಗೆ ಐದ್ ಕಾಲ್ ಬಂದಿರ್ತವೆ.
ಹ್ಮ್.
ಅಣ್ಣ ನಮ್ದಲ್ಲ ಅಣ್ಣ, ಇಲ್ಲ ಅಣ್ಣ, ಅಣ್ಣ ಸಾಹೇಬ್ ಎಮ್ ಎಲ್ ಎ ಫಾರ್ಮ್ ಮಾಡೋಣ, ಎಂ ಪಿ ಕಾರಣ, ಎಂ ಎಲ್ ಸಿ ಕಾರಣ, ನನ್ನ ಅಧ್ಯಕ್ಷಣ, ರಾಜ್ಯ ಅಧ್ಯಕ್ಷಣ, ಅವನಣ್ಣ ಇವನಣ್ಣ ಬಂದವನ್ ಯಾವನು ಸರ್ ನಾನು ಕೆಲಸ ಮಾಡಿನಲ್ಲ, ಫಸ್ಟ್ ಅವ್ನ್ ಬ್ಯಾಕ್ ಗ್ರೌಂಡ್ ಹೇಳಕ್ ಸ್ಟಾರ್ಟ್ ಮಾಡ್ತಾನೆ.
ಹೌದು ಹೌದು
ಅಂದ್ರೆ ನಾವ್ ಹಂಗಂದ್ರೆ ನಮ್ ಕೆಲಸ ಬೇಗ ಆಗುತ್ತೆ ಅಂತ.
ಹೌದು.
ಈಗ ನಾವಾದ್ರೂ ಅಷ್ಟೇ ಅಲ್ವಾ, ಈ ಎಂ ಡಿ ಹತ್ರ ಹೋದ್ರೆ ಫಸ್ಟ್ ಹೇಳೋದೇನು ಸರ್ ನಾವು ಅವ್ರು ಕೇಳಿದ್ರು ಇವ್ರು ಕೇಳೋದು ಅಂತ ನಾವು ಹೇಳೋದು.
ಅವಾಗ ಹೇಳ್ಬೋದು ಸರ್.
ಹಂಗೆ ನನಗೆ ಚನ್ನರಾಯಪಟ್ಟಣ ತುಂಬಾ ಚಾಲೆಂಜಿಂಗ್ ಕೆಲಸ ಈಗ.
ಹ್ಮ್
ಯಾಕಂದ್ರೆ ಆರು ಹೋಗ್ಲಿ ದೊಡ್ಡ ತಾಲೂಕು,
ಹ್ಮ್ ಹ್ಮ್.
ಚೆನ್ನಾಗಿದೆ. ಆಮೇಲೆ ಸ್ವಲ್ಪ ಒಳ್ಳೆ ಏರಿಯಾನು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹ್ಮ್
ಬಟ್ ಅದೊಂದು ನಿಭಾಯಿಸ್ಕೊಂಡ್ರೆ ಆಮೇಲೆ ಬೆಂಗಳೂರು ಕಡೆಗೆ ಬಂತು.
ಹ್ಮ್
ಅದಕ್ಕೋಸ್ಕರ ಇವತ್ತು ಟೆನಿಕಸ್ಟ್ ಎ ಟು ಝಡ್ ಪ್ರತಿಯೊಂದು ನಿಮ್ಗೆ ಅದಕ್ಕೆ ಹೇಳಿದ್ದು ಎಂಬತ್ತು ಲಕ್ಷದ ಐದು ನೀನಾದ್ರೂ ಬಿಲ್ ಮಾಡಿಸ್ಕೊ ನನ್ನ ದುಡ್ಡು, ಅರ್ಥ ಆಯ್ತಾ? ನನಗೆ ನಿನ್ ಮೇಲೆ ನಂಬಿಕೆ ಇದೆ, ಅರ್ಥ ಆಯ್ತಾ? ಇವತ್ತೇ ಬೇಕಾ ಕ್ಲಿಯರ್ ಮಾಡ್ಕೊ ಆ ಥರ. ಬೇಕಾದ್ರೆ ನನ್ಗೇನು ಬೇಡಪ್ಪ, ಇನ್ನೂ ಒಂದು ಕೆಲಸ ಮಾಡು, ಪ್ರಾಫಿಟೇ ಬೇಡ, ನಾನು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ನನಗೆ ಕೊಟ್ಬಿಡಪ್ಪ ಸರ್. ಏನ್ ಸರ್?
ಅಷ್ಟೇ ಸರ್, ಅಷ್ಟೇ ಸರ್. ಹೇಳಿ ಸರ್. ಹಾ ಹೌದು ಹೌದು ಸರ್, ಇಲ್ಲಿ ನಾಗರಬಾವಿಲಿದ್ದೆ.
ಸರ್, ಈಗ ಎಲ್ಲ ಇದಾಗಿದೆ ಸರ್ ನಿಮಗೆ.
ಹಾಂ
ಅಂದರೆ ಈಗ ಚಿಕ್ಕಬಳ್ಳಾಪುರ ಮತ್ತು ಸೋಮವಾರಪೇಟೆ ಎರಡು ಮಾಡಿದ್ರಲ್ಲ,
ಹ್ಮ್ ಹಾ ಹಾ ಹಾ
ಹಾಂ ಹಾಂ
ಎಕ್ಸ್ಪೀರಿಯನ್ಸ್ ಆದರೆ?
ಹಾ
ಬಟ್ ಕಲಿಯೋದು ತುಂಬ ಇರುತ್ತೆ, ಇಲ್ಲ ಅಂತಲ್ಲ.
ಹಾಂ ಹಾಂ
ಬಟ್ ಜನಗಳನ್ನ ಮ್ಯಾನೇಜ್ ಮಾಡೋದು ಸ್ಕಿಲ್ ಗೊತ್ತಿದೆ.
ಇಲ್ಲ ಸ್ವಲ್ಪ ಕೆ ಇನ್ನೂ ಇಲ್ಲ, ಇವಾಗ ತಾನೇ ಬಂದಿದ್ದೀನಿ ಇಲ್ಲಿ ನಾಗರಬಾವಿಗೆ.
ಯಾರು ಬಂದ್ರೆ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಏನು ಮಾಡಬೇಕು, ಒಂದು ಲೆವೆಲ್ ಎಲ್ಲವನ್ನು ಹೆಂಗೆ ಆಟ ಆಡಿಸ್ಬೇಕು, ಹೆಂಗೆ ಇದು ಮಾಡಬೇಕು, ಫೈಲ್ ಹೆಂಗೆ ಮುಂದಕ್ಕೆ ಹಾಕೋದು, ಹೆಂಗೆ ಕನ್ವಿನ್ಸ್ ಮಾಡೋದು,
ಬರ್ತೀನಿ ತಾಳಿ ನಾನು. ಹೌದು.
ಹ್ಞೂ ಹ್ಞೂ
ಸ್ಟ್ರೈಕ್ ಗೀಕು ಆಗದಿರೋ ಥರ ಹೆಂಗೆ ಅವಾಯ್ಡ್ ಮಾಡ್ಬೋದು, ಅವೆಲ್ಲ ಒಂದು ಸ್ವಲ್ಪ ಗೊತ್ತಾಗಿದೆ.
ಸೋಮವಾರಪೇಟೆಯಲ್ಲಿ ಏನಾದರೂ ಸ್ವಲ್ಪ?
ಸೋಮವಾರಪೇಟೆ ಆರು ತಿಂಗಳಲ್ಲಿ ಒಂದು ಚಿಕ್ಕದು ಸ್ಟ್ರೈಕ್ ಆಗಿಲ್ಲ. ನಾನು ಬರೋದಕ್ಕಿಂತ ಮುಂಚೆ ಬರೀ ಸ್ಟ್ರೈಕ್ ಹೋಗ್ಬಿಟ್ಟು ಒಂದು ಚಿಕ್ಕ ಸ್ಟ್ರೈಕ್ ಆಗ್ದಂಗೆ ಎಲ್ಲರೂ ಇದನ್ ಮಾಡಿದ್ದಾರೆ, ಗ್ರೂಪಲ್ಲೆಲ್ಲ ಹಾಕಿದ್ದಾರೆ ನನ್ನನ್ನು ಟ್ರಾನ್ಸ್ಫರ್ ಮಾಡಬಾರ್ದು ಅಂತ ಮಿನಿಸ್ಟರ್ಗೆ, ಎಮ್ ಎಲ್ ಎ ಎಲ್ಲ.
ಹ್ಞೂ ಹ್ಞೂ
ಅದು ಇದು ಮಿನಿಸ್ಟರ್ಗೆ ಹೋಗ್ಬಿಡ್ತು, ರೆವಿನ್ಯೂ ಮಿನಿಸ್ಟರ್ಗೆ.
ಹ್ಞೂ
ಅದಕ್ಕೆ ಈಗ ರವಿ ತಿರುಮಲಪುರ ಸರ್ ಪಿ ಎಸ್ ನಮ್ಮನ್ನು ಐಡೆಂಟಿಫೈ ಮಾಡಿ ಇಟ್ಕೊಂಡರು, ಇವ್ರು ಒಳ್ಳೆ ವರ್ಕರು ಕೆಲಸಗಾರರು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು ಚಂದ್ರಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಕೇಳಿದ್ರು, ನವೀನ್ ಅವ್ರೆ ಯಾಕ್ರಿ ಇನ್ನೂ ಆರು ತಿಂಗಳಾಗಿಲ್ಲ ಅವರೇ ಚನ್ನಪಟ್ಟಣ ಹೋಗ್ತಾರೆ ಸ್ವಲ್ಪ ಫ್ಯಾಮಿಲಿ ಅವ್ರು ಹೇಳಿದ್ರು, ಚನ್ನಪಟ್ಟಣ ಸಖತ್ ಕಿರಿಕಿರಿ, ಅದನ್ನು ಸಖತ್ ಇದು ಹುಷಾರಾಗಿ ಹ್ಯಾಂಡಲ್ ಮಾಡಿದ್ರು. ಇಲ್ಲ ಸರ್, ಏನಾದ್ರು ನಾನು ಸಜೆಷನ್ ಕೇಳ್ಕೊಂಡು ಮಾಡ್ತೀನಿ ಸರ್, ಆದಷ್ಟು ಕಷ್ಟಪಟ್ಟು ಮಾಡ್ತೀನಿ ಅಂತ ಹೇಳಿ ಬಂದೆ.
ಈಗ ನಿಮ್ಮ ಪ್ರೊಫೆಷನ್ ಮುಗಿದಿದೆ ಇಲ್ಲ ಸರ್?
ಒಂದು ಆರು ತಿಂಗಳು.
ಆ ಸೋಮವಾರಪೇಟೆಯಲ್ಲಿ ಏನೋ ಅಲ್ಲಿ ಬೇರೆ ಇನ್ಕಮ್ ಆ ಥರ ಏನಾದ್ರು ಬರ್ತಾ ಇರಲಿಲ್ಲ ಸರ್? ಅಂದರೆ ಆ ಥರ.
ಸಣ್ಣ ಪುಟ್ಟ ಖರ್ಚಿಗಾಗುತ್ತೆ, ತುಂಬಾ ಇಲ್ಲ, ಬಟ್ ಖರ್ಚಿಗೆ ಆಗವು.
ಹಾಂ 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 ಹಾಂ
ಓಕೆ, ಅದು ಖರ್ಚಿಗೆ ಬಂದವೆಲ್ಲ ಇಲ್ಲಿಗೆ ಹಾಕಿದ್ವಿ, ಬರೋದೆಲ್ಲ ತೆಗೆದು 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 ಇಲ್ಲಿಗೆ.
ಇದು ಒಳ್ಳೆ ಇದು ಬರುತ್ತೆ ಸರ್, ಇದು ಚನ್ನ ಚನ್ನರಾಯಪಟ್ಟಣ.
ಪರವಾಗಿಲ್ಲ ಸ್ವಲ್ಪ, ಬಟ್ ಅಂದ್ರೆ ನಾವು ಸ್ಟಾರ್ಟಿಂಗ್ ಕೈ ಹಾಕಕ್ಕಾಗಲ್ವಲ್ಲ, ಕೆಲಸ ಮಾಡ್ಬೇಕಲ್ಲ ಒಂದು ಮೂರು ತಿಂಗಳು.
ಹ್ಞೂ.
ಸ್ಟಾರ್ಟಿಂಗ್ ಹೋಗ್ಬಿಟ್ರೆ ಏನಪ್ಪ ಅವಲೇ ಇದು ಕೈ ಹಾಕೋ ಅನ್ಕೊಂಡ್ಬಿಡ್ತಾರೆ.